ಐಎಂಎ ಮತ್ತು ಏ ಎಫ್ ಐ ಕಲ್ ಮತ್ತು ಇಳಕಲ್ಲಿನ ಹಲವು ಸಂಘಟನೆಗಳಿಂದ ಒಂದು ಪ್ರತಿಭಟನಾ ರ್ಯಾಲಿಯು ಬಸವೇಶ್ವರ ವೃತ್ತದಿಂದ ಕಂಠಿ ಸರ್ಕಲ್ ವೃತ್ತದವರೆಗೆ ಕಾಲ್ನಡಿಗೆಯಿಂದ ಇಂದು ಸಂಜೆ 7 ಗಂಟೆಗೆ ಕ್ಯಾಂಡಲ್ ಮಾರ್ಚ್ ಮಾಡಿದ್ವಿ. ಸಾವಿಗೀಡಾದ ವೈದ್ಯ ಮೂವಿತಾ ದೇನಾಥ್ ರೇಪ್ ಅಂಡ್ ಮರ್ಡರ್ ಮಾಡಿದಂತಹ ನೀಚ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆಯನ್ನ ಕೊಡಬೇಕು ಅಂತ ಇದರಲ್ಲಿ ಭಾಗವಹಿಸಿದ ಎಲ್ಲ ಐಎಂಎ ವೈದ್ಯರು ಮತ್ತು ಎಫ್ಐ ವೈದ್ಯರು ಇಳಕಲ್ ಮತ್ತು ಹುನಗುಂದ ಮತ್ತು ಅದೇ ತರನಾಗಿ ವಿವಿಧ ಸಂಘಟನೆಗಳು ತುಂಬಾ ಆಸಕ್ತಿಯಿಂದ ರ್ಯಾಲಿಯಲ್ಲಿ ಭಾಗಿಯಾಗಿ ಶ್ರದ್ಧಾಂಜಲಿಯನ್ನ ನೀಡಿದ್ವು. ಡಾಕ್ಟರ್ ಮಹಂತೇಶ್ ಅಕ್ಕಿ, ಡಾಕ್ಟರ್ ಪತ್ತಾರ್, ಡಾಕ್ಟರ್ ಸಾಕಾ, ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಮುಂಡಾಸ್, ಡಾಕ್ಟರ್ ಭಂಡಾರಿ, ಡಾಕ್ಟರ್ ಮತ್ತೆ ಕಡಪಟ್ಟಿ ರೈತರ ವೈದ್ಯರು ಭಾಗಿಯಾಗಿದ್ದರು.
ಅಯ್ಯಯ್ಯೋ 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 ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice. ನ್ಯಾಯ ಬೇಕು. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice. We want ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಿಮ್ಮ ವಿಡಿಯೋದವರಿಗೆ ಚಂದ ಆಗತ್ತೆ, ಪೇಪರ್ನವ್ರಿಗೆ ಚಂದ ಆಗತ್ತೆ. ಕಡೆ ನಿಂದಿರ್ಬೇಕು, ಭಾಳ ಭಾರಿ ಆಗತ್ತೆ.